Hi hello welcome to Ranish study studio YouTube channel. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನಾನಿವತ್ತು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಇಷ್ಟು ಕೀ ಪಾಯಿಂಟ್ಸ್ ಗೊತ್ತಿದ್ದರೆ ನೀವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಏನು ಕ್ವಶನ್ಸ್ ಕೇಳಿದ್ರು ನೀವು ಆನ್ಸರ್ ಮಾಡ್ಬೋದು. ಸೊ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಚಂದ್ರಗುಪ್ತ ಮೌರ್ಯ, ಸಾಮಾನ್ಯ ಶಕಪೂರ್ವ ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ನೂರ ಎಂಬತ್ತು ಇವರ ಕಾಲಘಟ್ಟ. ಸೊ ಮೌರ್ಯ ಮೌರ್ಯ ಸಾಮ್ರಾಜ್ಯ, ಮೌರ್ಯ ಅಂದರೆ ಬೌದ್ಧ ಸಾಹಿತ್ಯ ಮಹಾವಂಶದ ಪ್ರಕಾರ ಅವನು ಮೌರ್ಯ ಎಂಬ ಕ್ಷತ್ರಿಯ ಕುಲಕ್ಕೆ ಸೇರಿದವನು. ಮೌರ್ಯ ಎಂಬ ಪದದ ಅರ್ಥ ನವಿಲು ಅಂತ ಅರ್ಥ ಬರುತ್ತೆ. ಸೊ ಇದು ಇದನ್ನು ಮೌರ್ಯ ಸಾಮ್ರಾಜ್ಯವನ್ನು ಉತ್ತುಂಗ ಸ್ಥಾನಕ್ಕೆ ತಗೊಂಡೋಗಿದ್ದು ಅಶೋಕ ಮಹಾಶಯ. ಅಶೋಕ ಕಾಲಘಟ್ಟವನ್ನು ಸಾಮಾನ್ಯ ಶಕಪೂರ್ವ ಇನ್ನೂರ ಎಪ್ಪತ್ತ್ಮೂರರಿಂದ ಮುನ್ನೂರ ಇಪ್ಪತ್ತೆರಡು ಅಂತ ತಿಳಿಸ್ಬೋದು. ಅದರಲ್ಲಿ ಕಳಿಂಗ ಯುದ್ಧ ಸಾಮಾನ್ಯ ಶಕಪೂರ್ವ ಇನ್ನೂರ ಅರವತ್ತೊಂದರಲ್ಲಿ. ಇದರ ರಾಜಧಾನಿಗಳು ತಕ್ಷಶಿಲಾ, ಪಾಟಲಿಪುತ್ರ, ಉಜ್ಜಯಿನಿ ಅಂತ ತಿಳಿಬೋದು. ಬ ಅಶೋಕ ಮಹಾಶಯ ಮಾಡಿದಂತಹ ಕೆಲಸ ಬೌದ್ಧ ಧರ್ಮವನ್ನು ಪ್ರಪಂಚದಾದ್ಯಂತ ಸಾರಿದ್ದು. ಅದೇ ಮೌರ್ಯ ಪದದ ಉತ್ಪತ್ತಿ ನಿಮಗೆ ಮೊದಲೇ ಹೇಳ್ದಂಗೆ ನವಿಲು ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಏನಕ್ಕೆ ಅಂದರೆ ಆ ಪ್ರದೇಶದಲ್ಲಿ ಅತಿ ಹೆಚ್ಚು ನವಿಲುಗಳಿದ್ದು. ಈ ಸ್ಥಾಪನೆ ಚಂದ್ರಗುಪ್ತ ಮೌರ್ಯರು ಸ್ಥಾಪನೆ ಮಾಡಿರುವಂಥದ್ದು. ಅಶೋಕನ ಆಳ್ವಿಕೆ ಹೇಳಿದ್ನಲ್ಲ ಇನ್ನೂರ ಎಪ್ಪತ್ತ್ಮೂರು. ಬೌದ್ಧ ಧರ್ಮದ ಪ್ರಸಾರವನ್ನು ಅಶೋಕನೇ ಮಾಡಿದ್ದು, ಇಡೀ ಜಗತ್ತಿಗೆ ಬೌದ್ಧ ಧರ್ಮವನ್ನು ಪ್ರಸಾರ ಮಾಡಿದ್ದು. ಅಶೋಕ ಅವನ ಸಾವಿನ ನಂತರ ಇದು ಸಾಮ್ರಾಜ್ಯ ಕುಸಿತಗೊಳ್ಳುತ್ತೆ. ಅನಂತರ ಆ ಸಾಮ್ರಾಜ್ಯನ ನಡೆಸ್ಕೊಂಡು ಹೋಗೋಕ್ಕೆ ಯಾರೂ ಸ್ಪಷ್ಟ ಅಧಿಕಾರಿಗಳಿಲ್ಲದೆ ಇರೋ ಕಾರಣ ಮೌರ್ಯ ಸಾಮ್ರಾಜ್ಯ ಕೊನೆಗೊಳ್ಳುತ್ತೆ. ನಿಮಗೆ ಇದು ಇದರಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಾಸ್ತನಿಸ್ನ ಇಂಡಿಕಾ, ವಿಶಾಖದತ್ತನ ಮುದ್ರಾ ರಾಕ್ಷ ರಾಕ್ಷಸದಲ್ಲಿ ಇನ್ಫಾರ್ಮೇಷನ್ ಇದೆ.